30 ವರ್ಷ ಕೊಟ್ಟಿದ್ದಾರೆ ನಿಮಗೆ, 30 ವರ್ಷ ಕೊಟ್ಟಿದ್ದಾರೆ. ಜಯಗೌಡ ಅವ್ರ ನೇತೃತ್ವ ತಂಡಕ್ಕೆ ಕೇವಲ 3 ತಿಂಗಳು. 3 ತಿಂಗಳು ಸಾಕಷ್ಟು ಜನರನ್ನ ಮನಸ್ಸು ಗೆಲ್ಲುವಂತ ಪ್ರಯತ್ನ ಮಾಡಿದ್ದಾರೆ. ಬಹಳಷ್ಟು ಜನ ಇವತ್ತು ಬೆಂಬಲಿಸಿದ್ದಾರೆ. ಆದ್ರೆ ಈ ಪ್ರತಿಜ್ಞೆ ಮಾಡೋದು ಬಹಳ ಎರಡೇ ZPಯಲ್ಲಿ ಜಾಸ್ತಿ ಇದು. ಒಂದು ಬಾಗೇವಾಡಿ, ಒಂದು ಗುಡಿಗೇರಿ. ಅಲ್ಲಿ ಮಾತ್ರ ಇನ್ನೂ ನೀವೇನು ಬೇಕಾದ್ ಮಾಡಿ ನಿಮ್ಮ ಜೊತೆ ಇರೋ ಮಂದಿ ಪ್ರತಿಜ್ಞೆ ಮಾಡ್ತಾರೆ. ನೀವು ಇನ್ನೂ ಅಂತ 10 ಕಾರ್ಖಾನೆ ನುಂಗಿ ನೀರು ಕುಡಿದ್ರು ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋದು ಪ್ರತಿಜ್ಞೆ ಮಾಡ್ತಾರೆ. 2 ZPಯಾಗ ಹೆಚ್ಚು. ಅಲ್ಲಿ ಭಾಳ ಅಂಧ ಭಕ್ತರದ, ನಾನು ಸರ್ವೆ ಮಾಡಿ ನೋಡಿ ಅಂಧ ಭಕ್ತರು. ನಾವೆಲ್ಲ ಹೋದಾಗ ಒಂದು 10 ಮಂದಿ ನಿಲ್ಲಿಸಿರ್ತಾರೆ ಮೂಲ್ಯಾಗ. ಅವರು ರಮೇಶ್ ಕತ್ತಿಗೆ ಜಯವಾಗಲಿ, AB ಪಾಟೀಲ್ಗೆ ಜಯವಾಗಲಿ ಅಂತ ಮೂಲ್ಯಾಗ ನಿಲ್ಲಿಸಿರ್ತಾರೆ ಅವರು. ಸೊ ಅದನ್ನ ಹೇಳ್ಬೇಕಾದ್ರೆ ಇನ್ನೂ 10 ಫ್ಯಾಕ್ಟ್ರಿ ನುಂಗಿ ನೀರು ಕುಡೀರಿ, ನಾವು ನಿಮ್ಮ ಜೋಡಿ ಇರ್ತೀವಿ ಅನ್ನೋದಂತ ಪ್ರತಿಜ್ಞೆ ಮಾಡ್ಬೇಕು ಅವರು. ಜನ ನೋಡ್ಯಾರಲ್ಲ, ಜನಕ್ಕೆಲ್ಲ ಗೊತ್ತಿದ್ದ ಮಾತಾಡೋಲ್ಲ.